ಇದು ಒಯ್ಯಕ. ಸಚಿನ್ ಅವರೇ ನಮಸ್ಕಾರ.
ನನ್ನ ಮಗಂದೆಲ್ಲ ನಾನು ಕಳಿಸ್ಬೇಕು ವಿಡಿಯೋ, ಫಸ್ಟ್ ಬ್ಲಾಗ್ ಒಂದೇ.
ಫಸ್ಟ್ ಬ್ಲಾಗ್ ನಿಮ್ದೇ ಹಾಕ್ತೀರಾ? ಏ ನಾವೇ ಕಳ್ಸ್ಬೇಕ್ರಿ, ನೀವು ಮಾಡ್ಬೇಕು ವಿಡಿಯೋ. ನಿಮ್ಮ ವಿಡಿಯೋ ನಿಮ್ಮ ಬ್ಲಾಗ್ ನೀವು ನೀವು ಅಪ್ಲೋಡ್ ಮಾಡ್ಕೋಬೇಕು.
ಹಂಗಾರ ನಡಿ, ನಂದು ಸಪ್ರೇಟ್ ನಿನ್ ಸಪ್ರೇಟ್ ಇಲ್ಲ ಆಯ್ತಾ? ಒಂದು ಮಾಡ್ಬೇಡ, ನನ್ನ ಮಗಂದಲ್ಲ ಅದು ಯಾಕೆ ಮಾಡ್ತಿ?
ಏ ನನ್ನ ಅಳಿ ಆತ.
ನನ್ನ ಸಪ್ರೇಟ್ ನಿನ್ ಸಪ್ರೇಟ್ ಅಂತ ಮಾಡ್ಬೇಡ.
ಏ ವಿಡಿಯೋಸ್ ನಾ ನಿನ್ ಫೋನ್ ಕೊಡು, ಅದ್ರಾಗೂ ಮಾಡ್ತೀನಿ. ನನ್ ನಂದು ಕೊಡು, ನಿನ್ ಕ್ಯಾಮ್ರಾ ಮಸ್ತ್ ಐತಲ್ಲ.
ಟೆಲಿಗ್ರಾಮ್ದಾಗ ಕಳಿಸು, ಎಚ್ ಡಿ ಮಾಡಿ.
ಟೆಲಿಗ್ರಾಮ್ನಾಗೆಲ್ಲ ವಾಟ್ಸಪ್ನಾಗೆ ಇದು ಪಿ ಡಿ ಎಫ್ ಮಾಡಿ ಹಾಕಿ.
ಹಾಂ, ಹಂಗಾರ ಕಳಿಸು.
ಡಾಕ್ಯುಮೆಂಟ್ ಮಾಡಿ ವಿಡಿಯೋ ಹಾಕ್ತೀನಿ ನನಗೆ. ಎಲ್ಲ ready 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 to go. ಮಾಮಿ ರೆಡಿ. ಮಾಮಿ ಬಾಯ್ ಬಾಯ್. ಹೋಗಿ ನಿನ್ನ ಮೊಮ್ಮಗನ್ ಕರ್ಕೊಂಡ್ ಬಾ.
ಆ?
ಬಲ್ಲಿ ಬಲಂ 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 ಮಧ್ಯದೊಳಗೆ
ಧರಣಿ ಮಂಡಳ ಮಧ್ಯದೊಳಗೆ.
ಲೇಜಿ ಫೆಲೋ ಅಣ್ಣ. ಈ ರಾಜಂಗ್ ನೀನೆ ಡೀನು. ನಾವೆಲ್ಲ ಒಂದ್ ಕೆಲಸ ಮಾಡ್ತಿದ್ರೆ ಇವನ್ ಇನ್ನೊಂದ್ ಕೆಲಸ ಡ್ಯಾನ್ಸ್. ಸ್ವಲ್ಪ ಈ ಕಡೆ ಒಳ್ಳು, ಈ ಕಡೆ ಒಳ್ಳೆ.
ಅಪ್ಲೋಡ್ ಮಾಡಿದ್ರೆ ಮಾಡತ್ತೆ.
ಬ್ಯಾಂಗಲ್ ಬಂಗಾರ ಸ್ಟೆಪ್ ಸ್ಟೆಪ್ ಹಾಕು. ಬ್ಯಾಂಗಲ್ ಕರೆಕ್ಟಾಗಿ ಹಾಕು. ಅಲ್ಲೋಡ ಅವ್ರು ನೋಡಾಕ. ಮೆಟ್ಲಿಗಿಲ್ಲಿ ಟೆರೆಸ್ ಮೆಟ್ಲಿಗಿತ್ತು ನೋಡು.
ಹಿಂಗ ಸಿರಿ.
ನಮಸ್ಕಾರ, welcome back to Siddu vlogs. ಎಲ್ಲರೂ ಹೇಗಿದ್ರೆ? ಚಿಂತ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ನಮ್ಮ ಅಭಿರಾಮ್ ಅವ್ರು ಬರ್ತಿದ್ದಾರೆ. ಸೊ ಅಂದರೆ ನಮ್ಮ ಚೇತನ್ ಅಣ್ಣ ಅವರ, ಸಾರಿ ಸಚಿನ್ ಅಣ್ಣ ಅವ್ರ ಮಗ ಬರ್ತಿದ್ದಾರೆ. ಸೊ ಸಖತ್ತಾಗಿ welcome ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಇವರು ನಮ್ಮ ಚೇತನ್ ಅವರು, ಮುಗ್ಧ ಹುಡುಗ, ಒಳ್ಳೆ ಹುಡುಗ, ಒಳ್ಳೆ ಹುಡುಗ.
Thank you.
And ಇವತ್ತು
My pleasure.
ಉಜ್ಜಿ ಉಜ್ಜಿ ಮೇಕಪ್ ಫ್ಲೇಶ್ ವಾಶ್ ಉಜ್ಜಿ ಉಜ್ಜಿ. ನಾನು ನಿನ್ನೆ
ನಿಮ್ಗೆ ಅದೇನಂತಾರ ನೋಡು, ನಿಮ್ಗೆ ಬೆಳ್ ಬೆಳದ್ ಮುಖ ಬೇಕಂದ್ರೆ ಪ್ಲೀಸ್ ಯೂಸ್ this product.
ಏನು ಇದು ನಾವು ನಾನು ಮೈಕ್ ಇತ್ತು ನೋಡಿ ನಿನ್ನೆ, ಎಲ್ಲೈತಿ?
ಬಂಗ್ ಕಡಿಮೆ ಐತಿ ನೋಡತ್ತಿ ನಾನು. ಬಂಗ್ ಐತಿ ನೋಡು.
ಏನ್ರಿ ಚೇತನ, ನನ್ನ ಮೈಕ್ ಎಲ್ಲ ಐತ್ರಿ ನಿನ್ನೆ?
ಎಲ್ಲಿ ಬಂಗ್ ಇಲ್ಲಿ ಈಗ
ಬ್ಲೇಡ್ ಆಯ್ತಾ ಹೊಸದು?
ದೊಡಮ್ಮ, ನನ್ನ ಮೈಕ್ ಎಲ್ಲ ಐತಿ ದೊಡಮ್ಮ.
ಚೇತನ ಏ ಫೇಸ್ ವಾಶ್ ಮಾಡ್ಕೊಂತ
ಇವ್ರು ನಮ್ಮ ಅತ್ತೆಯವ್ರು ನೋಡ್ರಿ, ನೋಡ್ರಿ ಎಲ್ಲಿ ನಮ್ಮ ಬ್ಲಾಗ್ನಾಗ ಇವ್ರನ್ನ. ಇವರು ರಶ್ಮಿ ಅವರು ಯಾವಾಗ ನನ್ನ ಬ್ಲಾಗ್ನಾಗ ಬರ್ಬೇಕಾದ್ರೂ ಮೇಕಪ್ ಮಾಡ್ಕೊಂಡೆ ಬಂದ್ಬಿಟ್ಟಿರ್ತಾರ.
ವಿತೌಟ್ ಮೇಕಪ್ ಬಾ, ನೆಕ್ಸ್ಟ್ ಟೈಮ್ ಬರ್ತೀನಿ ಸುಮ್ಮನೆ.
ನೆಕ್ಸ್ಟ್ ಟೈಮ್ ಹಂಗೆ ಬಾನಿ.
ಯಾರು?
ಏ ಅದು ಬ್ಲಾಗ್ ಮಾಡಿ
ಅಲ್ರಿ, ನಾ ಬ್ಲಾಗ್ ಮಾಡತ್ತೀವ್ರಿ.
ಭವಾನಿ.
ನೋಡಿ ಮಾಮ, ಈಕಿನ ನೀನ್ ಹೆಂಡ್ತಿ.
ಅಲ್ಲ ಮತ್ತೆ ಏನಂತ
ವಿಜಯಲಕ್ಷ್ಮಿ ಅವರೇ ನಮಸ್ಕಾರ.
ನಮಸ್ತೆ.
ಇಟ್ಟಿಲ್ಲ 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 ಇಟ್ಟಿಲ್ಲ.
ನಮ್ಮ ಮೊಮ್ಮಗ ಬರ್ತಾ ಇದ್ದಾನೆ, ಫುಲ್ ಗ್ರ್ಯಾಂಡ್ ಆಗಿ welcome ಮಾಡ್ತಾ ಇದೀವಿ.
ಫಸ್ಟ್ ಟೈಮ್ ನಮ್ಮ ಮಮ್ಮಿ ಜಲ್ದಿ ರೆಡಿಗಳ.
ಹಾ,
ನಮ್ಮ ಅಭಿರಾಮ್ ಬರ್ತಾ ಇದ್ದಾನೆ, ತುಂಬಾ ಖುಷಿ.
ಫುಲ್ ಖುಷಿ.
ಇಲ್ಲಿ ಬೋಗಣಿ ಬೋಗಣಿ ತಿನ್ನಾಕ್ ಕುಂತಾನ ಮಿಥುನ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಚೇತನ್ ಅವರೇ looking so beautiful and handsome ಬಂದಿದ್ದಾರೆ. ಆಂಟಿ ಹುಷಾರಾಗಿ ಬರ್ರಿ. ಮಿಥುನ್ ಅವರು ಟಿಫಿನ್ ಮಾಡ್ತಾ ಇದ್ದಾರೆ. ಅಡ್ಗೆ ಅಡ್ಗೆ ಮಾಡ್ತಾರೆ, ಅಡ್ಗೆ ಅಡ್ಗೆ. ನಾನು ನಮ್ಮ ಅಣ್ಣಂದ್ರು. ಶೆಕಿ ಎಷ್ಟಾಗ್ತದಲ್ಲ ನಿನ್ನೆ?
ನಾಷ್ಟ ಮಾಡಿಲ್ಲಲ್ಲ, ಹಸು ಭಾಳ.
ನೀನು ಮಾಡ್ಬೇಕಿತ್ತು ಮಾರ್ನಿಂಗ್ ಮಾರ್ನಿಂಗ್ ಎದಕ್ಕೆ ಓಡಾಡ್ಬೇಕು? ಗೈಸ್, ಇದು ನಾನು ಕಟ್ಟಿದ್ ರಾಖಿ ಗೈಸ್, ನಾನು ಕಟ್ಟಿದ್ ಗಾಯ್ ರಾಖಿ, ನಾನು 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 ಕಟ್ಟಿದ್ ರಾಖಿ ಮಿಥುನ್. ಎಲ್ಲರೂ ಅಣ್ಣನವರು ಎಲ್ಲರೂ ದುಡ್ಡು ಜಾಸ್ತಿ ಕೊಟ್ರೆ ಈ ಅಣ್ಣ ಮಾತ್ರ ನಂಗೆ ನೂರೊಂದು ರೂಪಾಯಿ ಕೊಟ್ಟಾರ ಗೈಸ್.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಪ್ರತಿ ವರ್ಷ ನನಗೆಲ್ಲ ಕೊಡಿಸಿ ಈ ವರ್ಷ ನೂರೊಂದು ರೂಪಾಯಿ ಕೊಟ್ಟಾನ. ಸಾರ್ ಜೀವನ ಸಾರ್ಥಕ. ಗೌರ್ಮೆಂಟ್ ಜಾಬ್ ಮಾಡಕತ್ತವ್ರಿಗೂ ಸಾರ್ಥಕ. ಏನು ಮಾಡೋಕ್ಕಾಗಲ್ಲ ಇಂಥ ಅಣ್ಣನವರಿದ್ರೆ. ಇರ್ರಿ ಗೈಸ್, ಮಸ್ತ್ ಎಲ್ಲ ಡೆಕೋರೇಷನ್. ಇಲ್ಲೆಲ್ಲ ಹೂವು ಯಾಕಿಟ್ಟಾರ? ನಮ್ಮ ಹೆಜ್ಜೆ ಇಡಾಕಿದ್ದಿಲ್ಲ ನೀಟಾಗಿ. ಇನ್ನು ಇಲ್ಲೇ ಇಟ್ಬಿಡೋಣ ಗೈಸ್. ಫುಲ್ ಸಖತ್ತಾಗಿ ನಾನೇ ನೋಡಿ ಗೈಸ್ ಎಲ್ಲ ಡೆಕೋರೇಟ್ ಮಾಡಿದ್ದು.
ಎಲ್ಲ ಪ್ರತಿಯೊಂದು ಎಲ್ಲ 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 ಫುಲ್ ಸಖತ್ತಾಗೆಲ್ಲ ಮಾಡಿದ್ವಿ ನೋಡಿ ಗೈಸ್. ಇಲ್ಲೆಲ್ಲ ಮೇಕಪ್ ನಡೀತೈತೆ, ಫುಲ್ ಮಸ್ತ್ ಮೇಕಪ್ ಗಿಕಪ್ ಎಲ್ಲ ಮಾಡಿಸ್ಕೊಂಡ್ ಬಂದಾರ ಚೇತನ್ ಅವ್ರು. ನಮ್ಮ ಮೈಕ್ ತಗೊಳೋಣ ಗೈಸ್. ನಾನು ಹೇಳಿದ್ನಲ್ಲ ಗೈಸ್, ಈ ಸಾರಿ ನಾನು ಮೈಕ್ ತಗೊಂತೀನಿ ಅಂತ ಅಂದ್ಬಿಟ್ಟು ಮೈಕ್ ತಗೊಂಡಿದ್ದೀನಿ, ತೋರಿಸ್ತೀನಿ ನಿಮ್ಗೆ. ಇನ್ಮೇಲೆ ಅದರಲ್ಲೇ ಮಾತುಕತೆ ಯಾವಾಗೂ ಮಾಡ್ತೀನಿ ಗೈಸ್, ಮಾತುಕತೆ. ಅಭಿರಾಮ್ನ ಕರ್ಕೊಂಬರಕ್ ಹೊರಟಿದ್ವಿ ಗೈಸ್. ಅಲ್ಲಿ ಟೆಂಪಲಿಗೆ ಬರ್ತಾರಂತೆ ಭೂಮಿಕಾ ಅವರು ಮತ್ತೆ ರಶ್ಮಿ ಅವರು ಅಂಡ್ ನಾನು ಹೋಗ್ತಾ ಇದೀವಿ. ಇವ್ರದ್ದು ಕೂಡ ವ್ಲಾಗ್ ಮಾಡ್ತಿದಾರಂತೆ ಗೈಸ್, ಹೆಲ್ಪ್ ಮಾಡ್ತಾ ಇದೀವಿ ನಾವು.
ಸ್ನೋಬಿತ, ಏ ಸ್ನೋಬಿತ ಬಾ ಇಲ್ಲಿ. ಅವು ಎಲೆಗಳು ಒಯ್ದು ಬಿಡ್ತೀನಿ.
ಎರಡೆರಡು ಫೋನ್ ಮೇಂಟೈನ್ ಮಾಡ್ತಾ. ಎಲ್ಲಿದ್ದೀರಿ?
ನೋಡಿ, ಇಲ್ಲಿ ನೋಡುವ, ನಮ್ಮ ವಿಡಿಯೋಕ ಇವ್ರು ಬಂದ್ರು.
ಇಲ್ಲ ನೋಡ್ರಿ, ನಮಸ್ಕಾರ ರೀ, ನಮಸ್ಕಾರ ರೀ. ಇಲ್ಲ ನೋಡ್ರಿ ಚಿಂಟು ಮಿಂಟು ನಮ್ಮ ಅಭಿರಾಮ್ ಅವ್ರು ನೋಡ್ರಿ ಇವ್ರೇ.
ಇಲ್ಲಿಗ ಇಲ್ಲಿ
ಅಲ್ಲಿ ಬಂಗಾರಿ ಪಾ, welcome to our home.
welcome welcome to home. ನಮ್ಮನ್ನ ಹಿಡಿಬೇಡವ, ಇವನೊಬ್ಬನೇ ಹಿಡಿ, ನಮ್ಮನ್ನ ಹಿಡಿಬೇಡ್ರಿ.
ಯಾಕೆನ ಚಿಂಟು ಬಂಗಾರಿ,
ನಮ್ಮನ್ನ ಹಿಡಿಬೇಡಮ್ಮ, ನಮ್ಮನ್ನ ಹಿಡಿಬೇಡಮ್ಮ.
ಯಾಕ್ರಿ ಹಂಗ್ಯಾಕ್ ಮಾಡ್ತೀರಾ? ಅಭಿರಾಮ್ ಅವ್ರ, ಅಭಿರಾಮ್ ಅಭಿರಾಮ್
ನನ್ನ ಹಿಡಿಬೇಡ, ಆಗ್ತಿ ಇದು ಮಾಡೋದಲ್ಲ.
ಬಂಗಾರಿ ಬಾ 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 ಕರ್ಕೊಂಬಾ. ನಾವ್ ಯಾವ ಕಡೆಯಿಂದ ವಿಡಿಯೋ ಮಾಡ್ಬೇಕು ತಿಳಿತಾ ಇಲ್ಲ. ಇವರು ಚಿನ್ನು ಅಕ್ಕ, ಇವರು ಇದು ನಮ್ಮ ಅಭಿರಾಮ್ ಅವ್ರ ಮಮ್ಮಿ ಮಹಾಲಕ್ಷ್ಮಿ.
ಇದೇನ್ ತೆಗೇಣಿದ ಅವಿನಾಶ್ ಫೋನ್.
ಏನ್ ಸಸಿ ನನ್ ಬಗ್ಗೆ ಹೇಳ? ಅತ್ತಿ ಬಗ್ಗೆ ಹೇಳಂಗಿಲ್ಲ?
ಹಿಡಿಬೇಕು ನೋಡೋರೇ.
ಈ ಅತ್ತಿ ಬಗ್ಗೆ ಏನು ಹೇಳಲ್ಲ? ಒಂದ ಶರ್ಟ್ ಬಿಟ್ನ. ನಮ್ಮ ದೊಡ್ಡಪ್ಪ ಅವ್ರು ಅಲ್ಲಿ ನಿಂತಾರೆ ಡಾಲಿ ಜೊತೆಗೆ. ಪಟಾಕಿ ಹೊಡಕ್ಕೆಲ್ಲ ಮಸ್ತ್ ಪ್ರಿಪ್ರೇಷನ್ಸ್ ಎಲ್ಲ ಬೆಂಕಿ ನಡೆಸ್ಬಿಟ್ಟಿವಿ ನಾವು ಗೈಸ್. ಇವ್ರ ಮನೆಗೆ ಒಂದು ನಾಯಿ ಐತ್ ಗೈಸ್, ಹುಲಿ ಹುಲಿ ಇದ್ದಂಗೆ ಐತಿ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಹೋದ್ರೆ ಸಾಕು ಹಿಡ್ಕೊಂಡು ಹಿಡ್ಕೊಂಡು ನಿಂದಿರ್ತೈತಿ. ನಾವು ಇವ್ರ ಮನೆಗೆ ಹೋಗ್ಬೇಕಾ ಹೋಗ್ಬಾರ್ದ ಗೊತ್ತೇ ಆಗೋಲ್ತು.
ಅವ್ರ ಮನೆಗೆ ಯಾಕೆ ಹೋಗಂಬ, ನಮ್ಮ ಮನೆಗೆ ನಾವು ಹೋಗಂಬ.
ಅದಕ್ಕೆ ಸುಮ್ಮನೆ ಹೋಗೋದು ಬೆಟ್ರ್. ಅದಕ್ಕೆ ಹೊಂಟಾ ಇದೀವಿ. ಫುಲ್ ಮಳೆ ಬಂದು ರಜ್ಜು ರಜ್ಜು, ಇದೆಲ್ಲ ಕಪ್ಪು ಮಣ್ಣು ಗೈಸ್. ಸೊ ಹಂಗಾಗಿ ನೀರು ನಿಂತ್ಬಿಟ್ಟಾವ. ಇವನ್ನೆಲ್ಲ ವೀಡಿಯೋಸ್ ನನ್ನ ಫೋನಿಗೆ ಹಾಕ್ಸ್ಕೊಂಡು ಎಡಿಟ್ ಮಾಡೋದ್ರಾಗೆ ತೊಟ್ಲು ಗಿಟ್ಲು ಹಿಡ್ಕೊಂಡು ಬರ್ತಾವ್ರೆ.
ಓ
ಹೊತ್ಕೊಂಬರೋದು ಹೋಯ್ತನ. ಏ, ನಮ್ಮ ಅಣ್ಣಗ್ ವಿಡಿಯೋ ಮಾಡೇ ಭವಾನಿ.
ತಡಿ, ದೂರಂದನೇ ಮಾಡ್ತೀನಂತ.
ಅಣ್ಣ ದೂರಿಂದನೇ ಚಂದ ಬರುತ್ತಾ?
ಈ ಕಡೆ ಬಾ ಅವಿನಾಶ್, ಈ ಕಡೆಯಿಂದ ಈ ರಜ್ಜಿಲ್ ಈ ಕಡೆ.
ಬರ್ರಿ ಬರ್ರಿ.
ಆರತಿ ಏನಿಲ್ಲ ಮಾಡೋದಿಲ್ಲ, ಆರತಿ ಮಾಡೋದಿಲ್ಲ.
ಆರತಿ ಮಾಡಲ್ಲಪ್ಪ.
ತುಂಬಿದ್ದಾರ ಆರತಿ ಮಾಡ್ತಾನೆ ಮಾಡಿ ಆಯ್ತು ಆರತಿ ತುಂಬ. ಹ್ಞೂ ತುಂಬ. ಹಾಂ, ಇಲ್ಲೇ ನಿಂದ್ರಿ, ಇಲ್ಲೇ. ಹಾಂ, ನಿಂದ್ರ. ನೀರು ತಗೋರಿ.
ಇಲ್ಲಿ ಬರ್ರಿ ಅತ್ತಿಗೆ.
ಚೈತಾ ಒಂಚೂರು ನೀರು ತಗೋ. ಏ, ಇಲ್ಲಿ ಬಂದ ಹಚ್ಬೇಕಾ?
ಹ್ಮ್ ತಡಿ ತಡಿ, ಕಾಲಿಡ್ಲಿ, ಹೆಜ್ಜೆ ಇಡಿಸ್ರಿ ಅಲ್ಲಿ ಅವ್ರಿಗೆ.
ಬಲಗಾಲಿಡಪ್ಪ.
ಕಂದ ಕಂದ ಆಲಿಸು ಹಾಡು ಕೊಂಚ ದಿವಸ.
ಎದ್ದು ಲಕ್ಷ್ಮಿ.
ಹಾ, ಮುಂದಕ್ಕೆ ಎದ್ ನಡಿ.
ಹಾಂ,
ಅಭಿರಾಮ್ ನೀಟಾಗಿ ಇಡಿಸ್ರಿ ಹೆಜ್ಜೆನ.
ಹಾ, ಸಾಕೆತ್ರಿ. ಬಳ್ಳು ಗಿಳ್ಳು ಬಳ್ಳು ಗಿಳ್ಳು ಒತ್ತ. ಹಾ, ಹಾ, ಬರೋಬ್ಬರಿ ಆಯ್ತು ಬಿಡು. ಹಾ, ಕೃಷ್ಣ ಬಂದ ಕೃಷ್ಣ.
ಭೂಮಿ ಇದನ್ನ ಇಲ್ಲಿಂದ ನಿಂದ ಉದ್ದಕ್ ಮಾಡ್ಕೊತ ಹೋಗ್ ವಿಡಿಯೋ.
ದೇವ್ರ ಮನೆಗೆ ಆಮೇಲೆ ಬಂದು ಬಿಡು, ಹೋಗ್ರಿ.
ಇಲ್ಲಿ ಬರ್ಲಿ ಬರ್ರಿ.
ನಮಸ್ಕಾರ ಮಾಡ್ತಾ ಭವಾನಿ. ಸಿದ್ದು ಬ್ಲಾಗ್, ಸಿದ್ದು ಬ್ಲಾಗ್ ಬಾ.
ಹಾ, ಅವಿ ಇಳಿಸ್ಬೋದ ಅದನ್ನ ಚೊಪ್ಲಾನ?
ಹಾ ಹೇಳಿ, ಅಲ್ಲಿ ಮುಂದೆ ತಡಿ ಅತ್ತಿ.
ಹಾ, ನಡಿ ಬಾ, ಇಲ್ಲಿ ಇಟ್ಬಿಡು ಬಾ.
ಮಮ್ಮಿ ಸ್ವಲ್ಪ ಜಾಗ ಬಿಡ್ರಿ ನನಗ.
ಅಪ್ಪಿ, ಅದನ್ನ ಅದನ್ನ ತೆಗೆದ ಇಡ್ರಿ ಒಳಗೆ. ಅದು
ಅದ್ರ ಮ್ಯಾಗ ಇಟ್ಸ್ಬಿಡಪ್ಪ, ತೆಗಿಯೋದ.
ಅದ್ರ ಮ್ಯಾಗ ಇಳಿಸ್ಬಿಡಿ, ಇಲ್ಲ ಅಂದ್ರೆ ಇಳಿಸುತ್ತ.
ಅದ್ರ ಮ್ಯಾಗ ಇಳಿಸ್.
ಅಪ್ಪಿ, ತಡಿ ಒಂದ್ ನಿಮಿಷ. ಅಲ್ಲಲ್ಲ.
ನಡಿ, ಚಾ ಕುಡ್ದು ಹೋಗಮ್ಮ. ಹೋಗಮ್ಮ ಹ್ಮ್. ಆಯ್ತು, ಕೇಕ್ ಅಲ್ಲೇ ಕಟ್ ಮಾಡೋಣ.
ಬರ್ರಿ ನಮ್ಮ ಅಭಿರಾಮ್ ಅವ್ರಿಗೆ welcome.
Hi hi Hi.
Hi hi Abhiram.
ನೋಡಪ್ಪ, ಇಲ್ಲಿ ಏನೇನ್ ಮಾಡ್ರ?
ನೋಡು
ಓ ಮೈ ಗಾಡ್, ಏನೇನ್ ಮಾಡ್ರಪ್ಪ ಇಲ್ಲಿ?
ನಡೀತು ಒಳಗ್ ನಡಿ. ಬನ್ನಿ ಗಾಯ್ಸ್.
ಎರಡು ಜನ ಬಂದ್ರಪ್ಪ ಅಂದ್ರೆ ಏನಂತಾರ?
ಸರಿ ಸರಿ, ಯಾರಿನ ಬರ್ತೀನಿ ನೋಡಿ. ಇಲ್ಲಿ ನೋಡ್ರಿ.
ಮ್ಯಾಚ್ ಬಾಕ್ಸ್ ಅಂದಿ ಇಲ್ಲಿ ಬರ್ರಿ ಬರ್ರಿ.
ಮಾಮ ಬಾ.
ಭೂಮಿ.
ಸರಿ ಹಾ.
ಅಲ್ಲ ನೋಡಪ್ಪ.
ಅನಸ್ಲೆ.
ಬರ್ರಿ ಬರ್ರಿ, welcome welcome.
Welcome, hi.
ಬರ್ರಿ ಬರ್ರಿ, ನಾವ್ ಮಾಡ.
ನೋಡ್ ನೋಡಿ, ಎಲ್ಲ ನೋಡ್ ನೋಡ್, ಚಂದ ನೋಡು, ಎಲ್ಲ ನೋಡತ್ತಾರ. ಅಪ್ಪಾಜಿ, ನೋಡಪ್ಪಾಜಿ, ಕಂಪ್ಯೂಟರ್ ಕಂಪ್ಯೂಟರ್ ಅಪ್ಪಾಜಿ. ಯಾರು ಎಲ್ಲರೂ ಯಾರು ಎಷ್ಟು ಜನ?
ಕ್ಲೋಸ್ ಮಾಡಿ ನಡೀತಂತ ಮಾಡ್ಲಾ?
ಮಾಡ್ತೀವಿ ನಾವ, ಇರಂಗಿಲ್ಲ ಅದ್ರಾಗ.
ನಾ ನಾನ ಇಲ್ಲ, ಎಲ್ರು ಇರ್ತೀರಿ.
ಅವಿನಾಶ್ ಇಲ್ಲ.
Claps, all of you claps. Welcome. ಇಲ್ಲ
ಅಲ್ಲಿ ನೋಡ್ಗ.
ಆಯ್ತ್ ಬಿಡ್ರಿ, ಹತ್ಕೋರಿ ಹತ್ಕೋರಿ. ಇರ್ರಿ, ಒಂದ್ ಫೋಟೋ ಹೊಡಿತೀನಿ ಇರ್ರಿ. ತಡ್ರಿ. ಏನ್ ನೋಡತ್ತನವ?
ಏ, ಬ್ಯಾಡ ಕೇಕ್.
ಕೊಟ್ಟೆ ಅವ್ನಿಗೆ, ತೆಗಿತಾನಂತ. ನೋಡ್ರಿ ಇವನ ನೋಡ್ರಿ, ಊಟ ಮಾಡಂದ್ರಿ ಈ ರೇಂಜ್ ಎಡಿಗಡಿ ತಿಂತಾನ.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಗಪ್ ಕೊಡ.
ಇಲ್ಲಿ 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 ಇಲ್ಲೊಂದು ಇಲ್ಲೊಂದು ನಡೀತದೆ.
ಅವನಿಗೆ ಈ ತರ ಆಡು ಕುರಿಗಳೆಲ್ಲ ಬಂದ್ರೆ ಹಿಂಗ್ ಮಾಡ್ತಾನ ಗೈಸ್.
ಅಲ್ಲಿಂದ ವಿಡಿಯೋ ಮಾಡ್ಬೇಕು ಗೊತ್ತಾಯ್ತಾ? ಪಟಾಕ್ಷಿ.
ಇದೆ ಇದೆ ನಮ್ ಚೇತನ ಎಲ್ಲರ್ಕಿನ್ನ ಮೊದ್ಲೇ ಪಂತಿ. ಲಾಸ್ಟ್ ಟೈಮ್ ಕೂಡ ಹಂಗೆ. ಈ ಬೋಲೋ, ಕ್ಯಾ ಬೋಲ್ತಿ ಬೋಲ್, ಕ್ಯಾ ಸೂಪರ್.
ತುಪ್ಪ ಹೋಳಿಗೆ, ಬದ್ನೆಕಾಯಿ ಪಲ್ಯ ತಿಂದ್ರೆ ಬೆಳ್ಳುಳ್ಳಿ ಕಬಾಬ್ ತರ ಇರುತ್ತೆ.
ಯಾವ ತರ ಇರುತ್ತ?
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್.
ಹಂಗಿರುತ್ತೆ ಟೇಸ್ಟ್.
ಈಗ ಹಿಂಗ್ ತಗೊಂಡ ಹಿಂಗ್ ಇಟ್ಕೊಂಡ ಬುಗ್ಸಿ ಮಾಡಿ.
ನಾವೇನ್ ಅನ್ಕೊಳಂಗಿಲ್ಲ.
ಹಾಕದು ಕಡಿಮೆ ಆತದ ಅವನಿಗೆ. ಏನ್ ಈ ಐಟಿಟ ಸಾಂಬಾರ್ ಮತ್ತೆ ಹಾಕ್ಸ್ಕೋ ಬಾ.
ಬಾಣ ಸಾಂಬಾರ್
ಗಾಡಿ ರಿವರ್ಸ್ ಅಂತ ತಡಿ.
ಮತ್ತೆ ಆ ಕಡೆ ಹೊಂಟನಲ್ಲ.
ಸಾಂಬಾರ್ ಹಾಕ್ ಬೇಡ, ನಾಳೆದು ಹಾಕ್ರೋ, ಇಲ್ಲಾಂದ್ರೆ
ಎಲ್ಲ ಒಮ್ಮೆಲೆ ಬ್ಯಾಟಿಂಗ್.
ಸ್ವಲ್ಪ ಹಾಕ್,
ಸಂಜೆ ಐದಕ್ಕೆ ತಿನ್ನಕ್ಕೆ ಬರ್ತಾನೆ.
ಬೇಡ.
ಇದಕ್ಕೆ ಅದೇನೋ ಹಾಫ್ ಆನ್ ಅವರ್ ತಡಿ ಮತ್ತೆ.
ಇದಾಕ್ ಪಾಪಡ ಅದು ವಿಡಿಯೋ ಬಿಟ್ಟು ಪಾಪಡ ಗಿಪಡ ತಗೋ.
ವಿಡಿಯೋ ನಾನು ಮಾಡೋದು ಬಿಡಲ್ಲ, ಹಾಕ ನೀವು. ಎಲ್ಲ ನೋಡ್ರಿ ಅವರು ಗೆಟಪ್ ಚೇಂಜ್.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಮಿಥುನ್ ಅಣ್ಣ ಹೊಂಟಾನ. ಅಣ್ಣ ಅಣ್ಣ ಅಳಬೇಡ ಅಣ್ಣ.
ಪಾಯಸ.
ದೊಡ ಮಾಡು ದೊಡಮ್ಮ, ನಿನ್ ಮಗ ಹೊಂಟಾನ.
ಬರೀ ಇಂಥದೆಯ.
ಮಮ್ಮಿ ಮಮ್ಮಿ ನೀನು ಕುಂಕುಮ ಏನಮ್ಮ ಅಲ್ಲಿಗೆ ಬಂದ್ಬಿಟ್ಟೈತೆ.
ಲಾಗ್ ಮಾಡ್ತಾಳ್ರಿ.
ಮತ್ತೆ ಅದು ಫೋನ್ ಎದಕ್ಕೆ ಹಿಡ್ಕೊಂಡಿನಿ?
ಅಷ್ಟೇ.